Namaskara. Welcome to the property guru show Nimelara Nechina Real Estate YouTube channel. Bangalore South Kodipalya Kengeri hatra on the 30 by 40 site. Na list made. You can check out the locality. We are standing near the property right now. We have two sites in this uh, layout: one west facing at the price of 7500 rupees per square feet, and east facing at the price of ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಲೊಕಾಲಿಟಿ ಈಸ್ ಎಕ್ಸಲೆಂಟ್ ಯು ಕ್ಯಾನ್ ಔಟ್ ದ ವಿಡಿಯೋ ಹೌ ದ ಲೊಕ್ಯಾಲಿಟಿ ಲುಕ್ಸ್ ಯಾವ ರೀತಿ ಏರಿಯಾ ಇದೆ ಯಾವ ರೀತಿ ಮನೆಗಳಿದೆ ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ ಯಾವ ರೀತಿ ರೋಡ್ ಇದೆ ಎಲ್ಲಾನು ನೋಡ್ಬೋದು ಇಲ್ಲಿ ಸೆಮಿ ಡೆವಲಪ್ಡ್ ಲೊಕ್ಯಾಲಿಟಿ ಈಸಿ ಆ್ಯಕ್ಸಸ್ ಟು ಕೆಂಗೇರಿ ಮೆಟ್ರೋ ಸ್ಟೇಷನ್ ಮೈಸೂರು ರೋಡ್ ಆಲ್ಸೋ ಬಂಶಗಿರಿ ಸಿಕ್ಸ್ ಸ್ಟೇಜ್ ಕಡೆ ಹೋಗಲಿಕ್ಕೆ ಬಹಳ ಈಸಿಯಾದ ವ್ಯವಸ್ಥೆ ಇದೆ ಮೆಟ್ರೋ ಸ್ಟೇಷನಿಂದ ಜಸ್ಟ್ ಸೆವೆನ್ ಟು ಏಯ್ಟ್ ಮಿನಿಟ್ಸ್ ದೂರ ಮೈಸೂರು ರೋಡಿಂದ ಫೈವ್ ಟು ಸಿಕ್ಸ್ ಮಿನಿಟ್ಸ್ ದೂರ ಸೂಪರ್ ಕನೆಕ್ಟಿವಿಟಿ ಇರುವಂತಹ ಏಕಾತ ಸೈಟ್ಗಳು ವೆಸ್ಟ್ ಫೇಸಿಂಗ್ ಏಳುವರೆ ಸಾವಿರ ರೂಪಾಯಿ ಚದ್ರಡ್ಡಿಗೆ ಈಸ್ಟ್ ಫೇಸಿಂಗ್ ಎಂಟೂವರೆ ಸಾವಿರ ರೂಪಾಯಿ ಚದ್ರಡ್ಡಿಗೆ ಕೋಡಿಪಾಳ್ಯ ಕೆಂಗೇರಿ ಬಳಿ ಥರ್ಟಿ ಬೈ ಫಾರ್ಟಿ ಥೌಸಂಡ್ ಟು ಹಂಡ್ರೆಡ್ ಸ್ಕ್ವೇರ್ ಫೀಟ್ ಆಫ್ ಪ್ಲಾಟ್ ಏರಿಯಾ ಸೆಮಿ ಡೆವಲಪ್ ಸಾಕಷ್ಟು ಮನೆಗಳು ಬಂದಿರುವಂತಹ ಎಲ್ಲ ರೀತಿಯ ಫೆಸಿಲಿಟಿ ಇರುವಂತಹ ಏರಿಯಾ ಫಾರ್ ಮೋರ್ ಇನ್ಫಾರ್ಮೇಶನ್ ಆ್ಯಂಡ್ ಟು ಶೆಡ್ಯೂಲ್ ಟು ವಿಸಿಟ್ ಕಾಂಟ್ಯಾಕ್ಟರ್ಸ್ ಆನ್ ದ ನಂಬರ್ಸ್ ಗಿವನ್ ಆನ್ ದ ಸ್ಕ್ರೀನ್ ಕೀಪ್ ವಾಚಿಂಗ್ ಅವರ್ ಚಾನಲ್ ಕೀಪ್ ಸಪೋರ್ಟಿಂಗ್ ಅಸ್ ಬೈ ಲೈಕಿಂಗ್ ದಿಸ್ ವಿಡಿಯೋ ಕಮೆಂಟಿಂಗ್ ಯರ್ ಒಪಿನಿಯನ್ಸ್ ಆ್ಯಂಡ್ ಸಬ್ಸ್ಕ್ರೈಬಿಂಗ್ ಟು ಅವರ್ ಚಾನಲ್ ಥ್ಯಾಂಕ್ ಯು ಹ್ಯಾವ್ ಅ ನೈಸ್ ಡೇ